ಆ ಮನುಷ್ಯ ಪಾಪ ಎಡುದು ನನ್ನ ಕಾಲಿಗೆ ಲಾಕ್ ಮಾಡ್ಕೊಂಡು ಎಡು ಬಿಟ್ಟು. ಸೊ ನನಗೆ 2 ಸರ್ಜರಿ ಆಯಿತು ಅದಾದ ನಂತರ. ಆದರೆ ಸರ್ಜರಿಗೋಸ್ಕರ ನಾನು ಶೂಟಿಂಗ್ ನಿಲ್ಲಿಸಿಲ್ಲ, ಫಸ್ಟ್ ಶೂಟಿಂಗ್ ಕಂಪ್ಲೀಟ್ ಮಾಡಿ ಮುಗೋಣ. ಯಾಕಂದರೆ ಸರ್ಜರಿ ಆದ ನಂತರ ನನಗೆ ಮಿನಿಮಮ್ 3 to 4 months recover ಆಗಬೇಕು. ಸೊ ಇವಾಗ ರಿಕವರ್ ಆಗ್ತಾ ಇದ್ದೀನಿ. ಲಾಸ್ಟ್ ಮಂತ್ 26th surgery ಆಗಿರೋದು. Thank you.
Thank you, thank you sir. Sir ಆಗಿದೆ. ಹಾಗಿದ್ರೆ ಏನಿದು ದೇವನೊಬ್ಬ ಜಾದುಗಾರ ಅನ್ನುವಂತಹ ಈ ಟೈಟಲ್ ನಮ್ಮನ್ನೆಲ್ಲ ಕೂಡ ಕೇಳಿಸ್ತಾ ಇದೆ. ದೊಡ್ಡ ತಾರಾ ಬಳಗವನ್ನ ಹೊಂದುವ ಮುಖಾಂತರವಾಗಿ ಒಂದು ಸಸ್ಪೆನ್ಸ್ ಮುಖಾಂತರ ನಮ್ಮನ್ನೆಲ್ಲ ರಂಜಿಸೋದಕ್ಕೆ ಬರ್ತಾ ಇರುವಂತಹ ದೇವನೊಬ್ಬ ಜಾದುಗಾರ ಟೀಮ್ಗೆ ಬರ್ಲಿ ಚಪ್ಪಾಳೆ. ದಯವಿಟ್ಟು ಚಪ್ಪಾಳೆ ಮುಖಾಂತರವಾಗಿ ನಾವೆಲ್ಲ ಕೂಡ ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ನಮ್ಮ ಕನ್ನಡ ಸಿನಿಮಾ ಅಂದ ತಕ್ಷಣ ಒಂದಷ್ಟು ಕ್ಯೂರಿಯಾಸಿಟಿ ಕೂಡ ಅದರಲ್ಲಿ ಇರುತ್ತೆ. ಸೊ ನಾನು ಈ ಸಿನಿಮಾ ಮಾತನಾಡೋದಕ್ಕಿಂತ ಮುಂಚೆ ಮೊದಲು ಇವತ್ತು ನಾವು ಆಗಮಿಸಿರುವಂತಹ ಉದ್ದೇಶ ಟ್ರೈಲರ್ ಲಾಂಚ್, ದೇವನೊಬ್ಬ ಜಾದುಗಾರ ಟ್ರೈಲರ್ ಲಾಂಚ್ ಮಾಡುವ ಟೀಸರ್ ಲಾಂಚ್ ಮಾಡುವ ಮುಖಾಂತರವಾಗಿ ಏನಿದು ಇರ್ಬೋದು ಸಿನಿಮಾ ಅನ್ನುವಂಥದ್ದನ್ನ ನಾವು ಮೊದಲು ತಿಳ್ಕೊಳ್ಳೋಣ. ಸೊ ಪ್ರಮುಖವಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ನಮ್ಮ ಕನ್ನಡದ ನೆಚ್ಚಿನ ನಟಿ ಹಾಗೆ ತಮ್ಮದೇ ಆದ ರೀತಿಯಲ್ಲಿ ಜಾದು ಮೂಡಿಸಿರುವಂತ ಶ್ವೇತಾ ಶ್ರೀವಾಸ್ತವ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಚಪ್ಪಾಳೆ ಮುಖಾಂತರವಾಗಿ ದಯವಿಟ್ಟು ಅವ್ರನ್ನ ವೇದಿಕೆ ಮೇಲೆ ಆಗಮಿಸೋಣ.
ಸಪೋರ್ಟ್ ಆಗಿ ಬಂದಿದ್ದಾರೆ. ಸೌದಿ ಅರೇಬಿಯಾಯಿಂದ ಕನ್ನಡ ಸಿನಿಮಾಕ್ಕೋಸ್ಕರ ಇಷ್ಟು ಕಷ್ಟಪಟ್ಟು ಹಣ ಹಾಕಿ ಮಗನ್ನು ಮುಂದೆ ತಂದು ಪ್ರೋತ್ಸಾಹ ಮಾಡಿದ್ದಾರೆ. ಸೊ ಇವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕೆಂದ್ರೆ ಅಲ್ಲಿಟ್ಕೊಂಡು ಇಲ್ಲಿ ಸಿನಿಮಾ ಮಾಡೋದು ತುಂಬಾ ಕಷ್ಟ. ಇಲ್ಲಿರೋರೇ ಸುಮಾರು ದಿವಸ ತಗೋತಾರೆ ಒಂದು ಸಿನಿಮಾ ಕಂಪ್ಲೀಟ್ ಮಾಡಕ್ಕೆ. ಅಂಥದ್ರಲ್ಲಿ ಅಲ್ಲಿಂದ ಬಂದು ಇಲ್ಲಿ ಮಾಡಬೇಕು ಅಂತ ಒಂದು ಉತ್ಸಾಹ ಇಟ್ಕೊಂಡು ಮಾಡಿದ್ದಾರೆ. ಅದಕ್ಕೆ ಮೀಡಿಯಾದವರೆಲ್ಲರೂ ಪ್ರೋತ್ಸಾಹ ಮಾಡಬೇಕು. ಹಾಗೆ ನನ್ನ ಪಾತ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ನನಗೆ ಇದರಲ್ಲಿ ಒಂದು ವಿಭಿನ್ನ ಪಾತ್ರ ಇದೆ. ನಾನು CM roll ಮಾಡ್ತಾ ಇದ್ದೀನಿ, ಇದ್ರಲ್ಲಿ ಮಾಡಿದ್ದೀನಿ. So it's a new role for me and new dimension to my character, I mean to my personality. So ಮುಂದೆನೂ ಇಂಥ ರೋಲ್ಗಳು ಬಂದರೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಒಂದೇ ಥರ ಅಮ್ಮ ಮಾಡಿ ಸುಸ್ತಾಗಿದ್ದೀನಿ. So thanks Varun for that and thank you Sachin.
Unique CM role.
ಆಮೇಲೆ ಟೀಸರು ತುಂಬಾ ಚೆನ್ನಾಗಿದೆ, ಕುತೂಹಲ ಮೂಡಿಸುತ್ತೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ತಾವು ಎಲ್ಲರಿಗೂ ಪ್ರೋತ್ಸಾಹ ಮಾಡಿ. Thank you.